ಸ್ನೇಹಿತರೆ, ಹೆಣ್ಣು ಮಕ್ಕಳು ಯಾವ ಮನೆಯಲ್ಲಿ ಹುಟ್ಟುತ್ತಾರೆ? ಈ ರೀತಿ ಅರ್ಜುನ ಕೃಷ್ಣನಿಗೆ ಪ್ರಶ್ನೆಯನ್ನು ಕೇಳ್ತಾನೆ. ಅದಕ್ಕೆ ಶ್ರೀಕೃಷ್ಣ ಗರುಡ ಪುರಾಣದಲ್ಲಿ ಬರುವಂತಹ ವಿಶೇಷವಾದ ಕಥೆಯನ್ನು ಅರ್ಜುನನಿಗೆ ಹೇಳ್ತಾನೆ. ಸ್ನೇಹಿತರೆ, ಗರುಡ ಪುರಾಣದ ವಿಶೇಷ ಕತೆ ಯಾವ ಮನೆಯಲ್ಲಿ ಹೆಣ್ಣು ಮಕ್ಕಳು ಜನಿಸ್ತಾರೆ ಅನ್ನೋದನ್ನು ತಿಳಿಸುತ್ತೆ. ಗರುಡ ಪುರಾಣದ ಕಥೆಯ ಪ್ರಕಾರ ಅರ್ಜುನನ ಪ್ರಶ್ನೆಗೆ ಶ್ರೀಕೃಷ್ಣ ಉತ್ತರ ನೀಡಿದ್ದು, ಯಾವ ಕಾರ್ಯ ಮಾಡಿದರೆ ಮನೆಯಲ್ಲಿ ಹೆಣ್ಣು ಮಗು ಜನಿಸುತ್ತದೆ ಅಂತ ಶ್ರೀಕೃಷ್ಣನೇ ಸ್ವತಃ ತಿಳಿಸಿದ್ದಾರೆ. ಯಾವ ಹೆತ್ತವರು ಹೆಣ್ಣು ಮಕ್ಕಳ ಭಾರವನ್ನು ಹೊತ್ತು ಸರಿಯಾಗಿ ಬೆಳೆಸ್ತಾರೋ ಆ ದೇವರಿಗೆ ಗೊತ್ತು. ಆದ್ದರಿಂದ ಅವರು ಹೆಣ್ಣು ಮಕ್ಕಳಿಗೆ ಸೂಕ್ತವಾದ ಮನೆಗಳನ್ನು ಆಯ್ಕೆ ಮಾಡಿರ್ತಾರೆ. ಈ ಬಗ್ಗೆ ಗರುಡ ಪುರಾಣದಲ್ಲಿ ಒಂದು ಕಥೆಯನ್ನು ವಿವರಿಸಿದ್ದಾರೆ. ಈ ಕಥೆಯಲ್ಲಿ ಶ್ರೀಕೃಷ್ಣ ಯಾವ ಮನೆಯಲ್ಲಿ ಹೆಣ್ಣು ಮಕ್ಕಳು ಹುಟ್ಟುತ್ತಾರೆ ಅಂತ ಹೇಳಿದ್ದಾರೆ. ಬನ್ನಿ ಸ್ನೇಹಿತರೆ, ಹಾಗಾದರೆ ಯಾವ ಮನೆಯಲ್ಲಿ ಹೆಣ್ಣು ಮಕ್ಕಳು ಹುಟ್ಟುತ್ತಾರೆ ಅನ್ನೋದನ್ನು ತಿಳಿದುಕೊಳ್ಳೋಣ. ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ MaanuManoj kannada YouTube ಚಾನಲ್ಗೆ ಸ್ವಾಗತ. ವಿಡಿಯೋವನ್ನು ನೋಡುವ ಮುಂಚೆ ಒಂದು ಲೈಕ್ ಕೊಡಿ. ನಿಮ್ಮ ಒಂದು ಲೈಕ್ ನಮಗೆ 100 ಆನೆಯ ಬಲವನ್ನು ಕೊಟ್ಟಷ್ಟು ಸಂತೋಷವನ್ನು ಕೊಡುತ್ತೆ. ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ಪಕ್ಕದಲ್ಲೇ ಇರುವಂತಹ ಬೆಲ್ ಬಟನನ್ನು ಒತ್ತಿ ನಮ್ಮ ಹೊಸ ವಿಡಿಯೋಗೋಸ್ಕರ. ಸ್ನೇಹಿತರೆ, ಕಥೆಯ ಪ್ರಕಾರ ಒಂದು ದಿನ ಅರ್ಜುನ ಮತ್ತು ಶ್ರೀಕೃಷ್ಣ ಇಬ್ಬರೇ ಕುಳಿತುಕೊಂಡಿರ್ತಾರೆ. ಈ ವೇಳೆ ಇಬ್ಬರು ಹುಟ್ಟು ಮತ್ತು ಸಾವಿನ ಬಗ್ಗೆ ಮಾತನಾಡ್ತಾ ಇರ್ತಾರೆ. ಅದೇ ಸಮಯದಲ್ಲಿ ಅರ್ಜುನ ಶ್ರೀಕೃಷ್ಣನಿಗೆ ಪ್ರಶ್ನಿಸ್ತಾರೆ, ಮಾಧವ, ಯಾವ ಕಾರ್ಯಗಳಿಂದ ಪೋಷಕರು ಕನ್ಯಾರತ್ನವನ್ನು ಪಡೀತಾರೆ? ಅಂದರೆ ಹೆಣ್ಣು ಮಕ್ಕಳು ಹುಟ್ಟುವ ಮನೆಗಳನ್ನು ದೇವರು ಹೇಗೆ ಆರಿಸ್ತಾನೆ ಅಂತ ಶ್ರೀಕೃಷ್ಣನನ್ನು ಅರ್ಜುನ ಕೇಳ್ತಾನೆ. ಆಗ ಶ್ರೀಕೃಷ್ಣ ಹೇಳ್ತಾರೆ, ಅರ್ಜುನ, ಒಬ್ಬರ ಮನೆಯಲ್ಲಿ ಮಗ ಹುಟ್ಟಿದರೆ ಅದು ಅವರ ಅದೃಷ್ಟ. ಆದರೆ ಒಬ್ಬರ ಮನೆಯಲ್ಲಿ ಮಗಳು ಹುಟ್ಟಿದರೆ ಅದು ಅವರ ಅದೃಷ್ಟದ ವಿಷಯ. ಅದೃಷ್ಟದಿಂದ ಗಂಡು ಮಕ್ಕಳು ಸಿಕ್ಕರೆ ಹೆಣ್ಣು ಮಕ್ಕಳು ಮಾತ್ರ ಪರಮಾದೃಷ್ಟದಿಂದ ಮಾತ್ರ ಸಿಗ್ತಾರೆ. ಹಿಂದಿನ ಜನ್ಮದಲ್ಲಿ ಸತ್ಕಾರ್ಯಗಳನ್ನು ಮಾಡಿದ ಪುರುಷರು ಮತ್ತು ಮಹಿಳೆಯರು ಮಾತ್ರ ಹೆಣ್ಣು ಮಕ್ಕಳ ಪೋಷಕರಾಗುವ ಭಾಗ್ಯವನ್ನು ಪಡೀತಾರೆ. ಹೀಗೆಂದು ಶ್ರೀಕೃಷ್ಣ ಹೇಳುತ್ತಾನೆ. ದೇವರು ಹೆಣ್ಣು ಮಕ್ಕಳ ಜನ್ಮಕ್ಕಾಗಿ ಅಂತಹ ಮನೆಗಳನ್ನು ಮಾತ್ರ ಆರಿಸ್ತಾನೆ. ಅವರಿಗೆ ಮಾತ್ರ ಹೆಣ್ಣು ಮಕ್ಕಳ ಪೋಷಣೆಯ ಜವಾಬ್ದಾರಿ ಹೊರ್ತಾರೆ ಅಂತ ಹೇಳಿದ್ದಾರೆ ಎಂದು ಶ್ರೀಕೃಷ್ಣ ಅರ್ಜುನನಿಗೆ ಹೇಳ್ತಾನೆ. ಐಶ್ವರ್ಯವಿದ್ದರೂ ಹೆಣ್ಣು ಮಕ್ಕಳ ಹೊರೆ ಹೊರಲಾರದವರು ಸಾಕಷ್ಟಿದ್ದಾರೆ ಅಲ್ವಾ ಸ್ನೇಹಿತರೆ? ಎಷ್ಟೋ ಕೋಟಿ ಆಸ್ತಿ ಇದ್ದರೂ ಹೆಣ್ಣು ಮಕ್ಕಳು ಅವರಿಗಿರೋದಿಲ್ಲ. ಬಡವರಾಗಿದ್ದರೂ ಕೂಡ ತಮ್ಮ ಹೆಣ್ಣು ಮಕ್ಕಳನ್ನು ಬಹಳ ಪ್ರೀತಿಯಿಂದ ಬೆಳೆಸುವ ಪೋಷಕರಿದ್ದಾರೆ. ಹೆಣ್ಣು ಮಕ್ಕಳಿಗೆ ಯಾರು ಉತ್ತಮ ಪೋಷಕರಾಗಬಹುದು ಎಂಬುದು ಬ್ರಹ್ಮಾಂಡದ ಸೃಷ್ಟಿಕರ್ತನಿಗೆ ತಿಳಿದಿದೆ.
ಸ್ನೇಹಿತರೆ, ಶ್ರೀಕೃಷ್ಣ ಅರ್ಜುನನಿಗೆ ಹೇಳ್ತಾನೆ, ಪಾರ್ಥ, ಈ ಬ್ರಹ್ಮಾಂಡವನ್ನು ನಡೆಸುತ್ತಿರುವವರು ಹೆಣ್ಣು ಮಕ್ಕಳು. ಯಾವ ದಿನ ಈ ಜಗತ್ತಿನಲ್ಲಿ ಹೆಣ್ಣು ಮಕ್ಕಳ ಹುಟ್ಟುವುದು ನಿಲ್ಲುತ್ತದೋ ಆ ದಿನ ಇಡೀ ಜಗತ್ತೇ ನಿಲ್ಲುತ್ತದೆ. ನಂತರ ಕೆಲವೇ ದಿನಗಳಲ್ಲಿ ಈ ಬ್ರಹ್ಮಾಂಡ ನಾಶವಾಗುತ್ತದೆ ಅಂತ. ತಮ್ಮ ತಂದೆ ತಾಯಿಗೆ ಹೆಚ್ಚು ಪ್ರೀತಿಯನ್ನು ನೀಡುವವರು ಹೆಣ್ಣು ಮಕ್ಕಳು. ನಂತರ ಮದುವೆಯಾದ ನಂತರ ಅತ್ತೆಯ ಮನೆಗೆ ಹೋದಾಗ ಅಲ್ಲಿ ಸೊಸೆ ಮತ್ತು ಹೆಂಡತಿಯಾಗಿ ತನ್ನ ಪ್ರೀತಿಯನ್ನು ಹಂಚಿಕೊಳ್ತಾರೆ. ನಂತರ ಅವಳು ತಾಯಿಯಾದಾಗ ತನ್ನ ಮಗುವಿಗೆ ಎಲ್ಲವನ್ನೂ ನೀಡ್ತಾಳೆ. ಮಗ ಒಂದು ಕುಲವನ್ನು ನಡೆಸ್ತಾನೆ, ಆದರೆ ಹೆಣ್ಣು ಮಕ್ಕಳು ಎರಡು ಕುಲಗಳಿಗೆ ಕೀರ್ತಿಯನ್ನು ತರ್ತಾರೆ ಎಂದು ಶ್ರೀಕೃಷ್ಣ ಅರ್ಜುನನಿಗೆ ಹೇಳ್ತಾನೆ. ಸ್ನೇಹಿತರೆ, ಹಿಂದೂ ಧರ್ಮದಲ್ಲಿ ಗರುಡ ಪುರಾಣವನ್ನು ಓದುವ ಹಾಗೂ ಕೇಳುವ ಸಂಪ್ರದಾಯವಿದೆ. ವಿಷ್ಣುವಿನ ವಾಹನವಾದ ಗರುಡ ಸೃಷ್ಟಿಯ ಜೀವಿಗಳ ಸಾವು, ಜೀವನ ನಡೆ, ಯಮಲೋಕ ಯಾತ್ರೆ ಸೇರಿದಂತೆ ಸ್ವರ್ಗ, ನರಕ ಹಾಗೂ ಮೋಕ್ಷಗಳ ಬಗ್ಗೆ ಪ್ರಶ್ನಿಸ್ತಾನಂತೆ. ಗರುಡನ ಪ್ರಶ್ನೆಗಳಿಗೆ ಮಹಾವಿಷ್ಣು ನೀಡಿದ ಉತ್ತರಗಳೇ ಗರುಡ ಪುರಾಣ ಆಗಿ ರಚನೆಯಾಗಿದ್ದು, ಇದರಲ್ಲಿ ಹಲವು ಕಥೆಗಳು ಕೂಡ ಇವೆ. ಗರುಡ ಪುರಾಣ 19,000 ಶ್ಲೋಕಗಳನ್ನು ಹೊಂದಿದ್ದು, ಕೆಲವು ವಿಚಾರಗಳ ಬಗ್ಗೆ ಸುದೀರ್ಘ ವಿವರಣೆಯನ್ನು ಕೂಡ ಗರುಡ ಪುರಾಣದಲ್ಲಿ ನೀಡಲಾಗಿದೆ. ಯಾವ ತಂದೆ ತಾಯಿಗೆ ಹೆಣ್ಣು ಮಕ್ಕಳಿಗೆ ಪ್ರೀತಿ ವಾತ್ಸಲ್ಯವನ್ನು ನೀಡಿ ಸಾಕಲು ಅವಕಾಶವಿರುತ್ತದೋ ಅಂತಹ ಪೋಷಕರಿಗೆ ಮಾತ್ರ ಹೆಣ್ಣು ಮಕ್ಕಳ ಜನನವಾಗುತ್ತದೆ. ದುಡ್ಡಿದ್ದರೂ ಕೂಡ ಎಷ್ಟೋ ಪೋಷಕರು ತಮ್ಮ ಅಹಂನಿಂದ ಹೆಣ್ಣು ಮಕ್ಕಳನ್ನು ಪಡೆಯಲು ವಿಫಲರಾಗ್ತಾರೆ. ಆದರೆ ಇಂದಿನ ಕಾಲದಲ್ಲಿ ಹೆಣ್ಣು ಮಕ್ಕಳು ಹುಟ್ಟುವುದೇ ಒಂದು ಪಾಪ ಅನ್ನುವಂತಹ ಪರಿಸ್ಥಿತಿ ಬಂದಿದೆ. ಆದರೆ ಅದು ತಪ್ಪು. ಹೆಣ್ಣು ಮಕ್ಕಳು ಹುಟ್ಟಿದರೆ ಅದೇ ನಮ್ಮ ಅದೃಷ್ಟ ಎಂದು ಭಾವಿಸಿ ಆ ಮಕ್ಕಳನ್ನು ನಾವು ಜೋಪಾನ ಮಾಡೋಣ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಏನು ಅನ್ನಿಸ್ತು ಅಂತ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.